ಈ ಹಿಂದೆ ಸುಲ್ತಾನ್ ಪಾಳ್ಯ ಭದ್ರಪ್ಪ ಲೇಔಟ್ನಲ್ಲಿ ಸಿಸಿಬಿ ದಾಳಿ ಮಾಡಿತ್ತು. ಜುನೈದ್ ಸಹಚರರಿಗೆ ಹೆಬ್ಬಾಳದ ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಬಳಿ ಗ್ರೆನೇಡ್ ಅನ್ನ ತಲುಪಿಸಿದ ಆ ಕೇಸ್ನಲ್ಲಿ ತಲೆಮರೆಸಿಕೊಂಡಿದ್ದ ಶಂಕಿತ ಉಗ್ರ ಸಲ್ಮಾನ್ ಎಸ್ಕೇಪ್ ಆಗೋಕ್ಕೂ ಕೂಡ ಸಹಕಾರವನ್ನ ಎಎಸ್ಐ ಚಾಂದ್ ಪಾಷಾ ನೀಡಿದ್ದ. ಶಂಕಿತ ಉಗ್ರ ಸಲ್ಮಾನ್ ಜೊತೆ ನಿರಂತರ ಸಂಪರ್ಕದಲ್ಲಿ ಎಎಸ್ಐ ಇತ್ತು. ಈ ಸಂಘಟನೆ ಜೈಲಲ್ಲೇ ಇದ್ದು ಸಂಚು ರೂಪಿಸಿದ್ದ ಉಗ್ರ ಟಿ ನಾಜೀರ್ಗೂ ಕೂಡ ಈ ಫೋನ್ ಸಾಥ್ ಕೊಟ್ಟಿದೆ. ಎಸ್, ಓಕೆ, ಇಂತಹದ್ದು ಒಂದು ನಾವು ಕೆಲ ಎಕ್ಸಾಂಪಲ್ಗಳನ್ನ ಕೊಡ್ತಾ ಇದ್ದೀವಿ. ಈಗ ಜೈಲಲ್ಲಿದ್ದು ಹೆಂಗೆ ಪ್ಲಾನ್ ತಯಾರಿ ಮಾಡ್ತಾರೆ, ರೂಪಿಸ್ತಾರೆ ಅಂದ್ರೆ ಹಿಂಗೆ. ಈ ಡಾಕ್ಟ್ರಪ್ಪ ಇದ್ದಾನಲ್ಲ, ಟ್ರೀಟ್ಮೆಂಟ್ ಕೊಟ್ಕೊಂಡು ಅಲ್ಲಿರಯ್ಯ ಸುಮ್ಮನೆ ಅಂದ್ರೆ ಬಿಸ್ನೆಸ್ ಮಾಡಕ್ ಹೋಗಿದ್ದಾನೆ. 5,000 10,000 ರೂಪಾಯಿ ಮೊಬೈಲ್ಗಳನ್ನ 50,000 60,000ಕ್ಕೆ ಮಾರ್ಕೊಂಡು ಹಾಯಾಗಿ ಜೀವನ ಮಾಡ್ತಾ ಇದ್ದ. ಒಳಗಿರುವಂತಹ ಶಂಕಿತ ಉಗ್ರರಿಗೆ ಈತನ ಹಣದ ಹವೆ ಅವ್ರು ಎನ್ಕ್ಯಾಶ್ ಮಾಡಿಕೊಂಡು 50 ಅಲ್ಲ 60,000 1 ಲಕ್ಷ ಕೊಟ್ಟು ಬೇಕಾದ್ರೆ ಫೋನ್ ಖರೀದಿ ಮಾಡ್ಕೊಳ್ಳೋ ತಾಕತ್ತು ಅವ್ರಿಗೆ ಇರುತ್ತೆ. ಸೊ ಬೇಕಾದಂಗೆ ಇಂತಹ ಒಂದು ಖತರ್ನಾಕ್ ಪ್ಲಾನ್ಗಳನ್ನ ರೂಪಿಸ್ತಾ ಇದ್ರು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಈ ಹಿಂದೆ ಸುಲ್ತಾನ್ ಪಾಳ್ಯ ಭದ್ರಪ್ಪ ಲೇಔಟ್ನಲ್ಲಿ ಸಿಸಿಬಿ ದಾಳಿ ಮಾಡಿತ್ತು. ಆ ಸಂದರ್ಭದಲ್ಲಿ ಜುನೈದ್ ಸಹಚರರಿಗೆ ಹೆಬ್ಬಾಳದ ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಬಳಿ ಗ್ರೆನೇಡ್ ಅನ್ನ ತಲುಪಿಸಿದ್ದ. ಆ ಕೇಸ್ನಲ್ಲಿ ಈತ ತಲೆಮರೆಸ್ಕೊಂಡಿದ್ದ ಶಂಕಿತ ಉಗ್ರ ಸಲ್ಮಾನ್ ಅಂತ. ಈತ ಎಸ್ಕೇಪ್ ಆಗೋಕ್ಕೂ ಕೂಡ ಸಹಕಾರ ಕೊಟ್ಟಿತ್ತು ASI Chand Pasha. More details ನನ್ನ ಕಲೀಗ ಅಜಯ್ ನೀಡ್ತಾರೆ. ಅಜಯ್, ಪರಪ್ಪನ ಅಗ್ರಹಾರ ನಿಜಕ್ಕೂ ಜೈಲಾಗಿ ಉಳ್ಕೊಂಡಿಲ್ಲ, ದುಡ್ಡಿದ್ರೆ ಜೈಲ್ನಲ್ಲಿ ಏನು ಬೇಕಾದ್ರೂ ಸಿಗತ್ತೆ ಅನ್ನುವಂಥದ್ದು ಹಲವು ಸಲ ಪ್ರೂವ್ ಆಗಿತ್ತು. ಈಗ ಅದರ ಒಂದು ಮುಂದುವರೆದ ಭಾಗ ಇದು ಅಂತ ಅಷ್ಟೇ ಹೇಳ್ಬೋದಾ?
ಖಂಡಿತ ವಿಜಯ್, ಯಾಕಂದ್ರೆ ಕಳೆದ ಬಾರಿ ನಾವು ನೋಡ್ತಾ ಇರ್ತೀವಿ 3 ತಿಂಗಳಿಗೆ ಅಥವಾ ಒಂದು 2.5 ತಿಂಗಳಿಗೆ ಸಿಸಿಬಿ ಅಧಿಕಾರಿಗಳು ಪರಪ್ಪನ ಅಗ್ರಹಾರಕ್ಕೆ ಭೇಟಿಯನ್ನೇ ಕೊಡ್ತಾರೆ. ಭೇಟಿ ಆದಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ಬ್ಯಾರಕ್ಗಳಲ್ಲಿ ಅಂದ್ರೆ ರೌಡಿ ಶೀಟರ್ಗಳಾಗಿರ್ಬೋದು, ಪುಡಿ ರೌಡಿಗಳಾಗಿರ್ಬೋದು, ಕೆಲವೊಂದಷ್ಟು ಕೃತ್ಯವನ್ನ ಎಸಗಿ ಜೈಲು ಪಾಲಾಗಿರುವಂತಹ ಕೆಲವೊಂದಷ್ಟು ಆರೋಪಿಗಳು ಏನಿರ್ತಾರೆ ಅವರ ಒಂದು ಬ್ಯಾರಕ್ ಅಲ್ಲಿ ಕೆಲವೊಂದಷ್ಟು ವಸ್ತುಗಳು, ಮೊಬೈಲ್ ಆಗಿರ್ಬೋದು, ಚಾಕು ಆಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಸಿಗರೆಟ್ ಆಗಿರ್ಬೋದು, ಜೊತೆಗೆ ಮದ್ಯಪಾನ ಮಾಡೋದಕ್ಕೆ ಅವ್ರಿಗೆ ಬೇಕಾದಂತ ಎಣ್ಣೆ ಸಪ್ಲೈ ಕೂಡ ಎಲ್ಲ ಸಿಗ್ತಾ ಇರ್ತದೆ. ಅದೇ ರೀತಿಯಾಗಿ ಇದು ಈಗ NIA ಅಧಿಕಾರಿಗಳು ಕೂಡ ಒಂದು ದಾಳಿಯನ್ನ ಮಾಡಿದ್ರು. ಅಂದ್ರೆ ಪ್ರಮುಖವಾಗಿ ನಾಜೀರ್ ಏನಿದ್ದಾನೆ, ಈತ 2008ರಿಂದನೂ ಕೂಡ ಫುಲ್ ಮೋಸ್ಟ್ ವಾಂಟೆಡ್ ಉಗ್ರ ಅವನು. ಆತನ ಒಂದು ಸಂಪರ್ಕದಲ್ಲಿ ಇದ್ದಂತ ಕೆಲವೊಂದಷ್ಟು ಮಾಹಿತಿಯ ಮೇಲೆ ಹಿರಿಯ ಅಧಿಕಾರಿಗಳು ನಿನ್ನೆ ದಾಳಿಯನ್ನ ಮಾಡೋದು. ಕೋಲಾರ ಹಾಗೂ ಬೆಂಗಳೂರು ಸೇರಿದಂತೆ ಒಟ್ಟು 5 ಕಡೆ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಆತನಿಗೆ ನೇರವಾಗಿ ಸಹಾಯನ ಮಾಡ್ತಿದ್ರು. ಅಂದ್ರೆ ಇಲ್ಲಿ ಆತ ಜೈಲಿನಲ್ಲಿ ಇದ್ರು ಕೂಡ ಆತ ರಾಜಾರೋಷವಾಗಿ ಬದುಕ್ತಾ ಇದ್ದೆ. ಅವನಿಗೆ ಬೇಕಾದಂತ ಎಲ್ಲಾ ಜೊತೆಗೆ ಅವ್ರಿಗೆ ಬೇಕಾದಂತ ಮೊಬೈಲ್ ಆಗಿರ್ಬೋದು, ಜೊತೆಗೆ ಕೆಲವೊಂದಷ್ಟು ಇನ್ಫಾರ್ಮೇಶನ್ ಅಂದ್ರೆ ವಿನಿಮಯ ಮಾಡ್ಕೊಳ್ಳೋದಕ್ಕೆ. ಆದ್ರೆ ಇಲ್ಲಿ ಜುನೇದ್ ಅಂತ ಮತ್ತೊಬ್ಬ ಆರೋಪಿ ಈಗಾಗಲೇ ಆತ ತಲೆ ಮರೆಸ್ಕೊಂಡಿದ್ದಾನೆ, ಆತ ಕತಾರ್ನಲ್ಲಿದ್ದಾನೆ ಅನ್ನೋದು ಕೂಡ NIA ತನಿಖಾ ಹಂತದಲ್ಲಿ ಗೊತ್ತಾಗಿದೆ. ಆತರ ಒಂದು ತಾಯಿ ಏನಿದ್ದಾಳೆ, ಆಕೆ ಫಾತಿಮಾ ಅಂತೇಳಿ, ಉನ್ನಿಸ್ ಫಾತಿಮಾ ಅಂತ, ಆಕೆ ಜೊತೆಗೆ ಈ ಒಂದು ಈತನಿಗೆ ಸಹಾಯ ಮಾಡ್ತಿದ್ದಂತ ಮತ್ತೊಬ್ಬ ASI ಏನಿದ್ದಾನೆ ನಾಗರಾಜ್ ಅಂತ, ಆತನು ಸೇರಿದಂತೆ ಮತ್ತೊಬ್ಬ ವ್ಯಕ್ತಿ ಅಂದ್ರೆ ಅದೇ ಜೈಲಿನಲ್ಲಿ ಮನೋವೈದ್ಯ ಆಗಿರುವಂತ ನಾಗರಾಜ್ ಏನಿದ್ದಾನೆ, ಈತರು ಕೂಡ ಎಲ್ಲರೂ ಕೂಡ ಆತನಿಗೆ ನೇರವಾಗಿ ಸಂಪರ್ಕವನ್ನ ಹೊಂದಿದ್ರು. ಆತನಿಗೆ ಬೇಕಾಗಿದ್ದಂತ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಕೊಡ್ತಾ ಇದ್ರು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ನಾಚು ಜೈಲಿನಲ್ಲಿ ಇದ್ದುಕೊಂಡು ಆತನಿಗೆ ಬೇಕಾದಂತ ಮೊಬೈಲ್ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಜೊತೆಗೆ ಆತ ವಿನಿಮಯ ಮಾಡೋದಕ್ಕೆ ಯಾವ ಯಾವ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಮಾಡ್ಕೋಬೇಕು, ಜೊತೆಗೆ ನಾವು ಕೃತ್ಯವನ್ನ ಎಲ್ಲಿ ವಿಧ್ವಂಸಕ ಕೃತ್ಯವನ್ನ ನಡೆಸಬೇಕು ಮುಂದಿನ ದಿನಗಳಲ್ಲಿ, ರಾಜ್ಯ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಬೇರೆ ದೇಶದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಿ ನಡೆಯುವಂತ ಎಲ್ಲಾ ರೀತಿಯಾದಂತ ವಿಧ್ವಂಸಕ ಕೃತ್ಯವನ್ನ ಎಸ್ಕೋದಕ್ಕೆ ಅದಕ್ಕೆ ಬೇಕಾಗಿದ್ದಂತೆ ಎಲ್ಲಾ ಇನ್ಫಾರ್ಮೇಶನ್ ನ ಆತ ಒಂದು ಬೇರೆ ಕಡೆ ಇನ್ಫಾರ್ಮೇಶನ್ ಪಡೆಯುವಂತದ್ದು, ಜೊತೆಗೆ ಈತ ಕೊಡುವಂತ ಇನ್ಫಾರ್ಮೇಶನ್ ಈ ಒಂದು ಫಾತಿಮಾ ಏನಿದ್ದಾಳೆ ಆಕೆ ಆ ಒಂದು ಜುನೇದ್ ಏನಂತ ಏನಿದ್ದಾನೆ ಅವರ ತಾಯಿಗೆ ಮಗನಿಗೆ ಆಕೆ ಇನ್ಫಾರ್ಮೇಶನ್ ನ ಕೊಡ್ತಾ ಇದ್ಲು.
Okay
ಹೀಗಾಗಿ ಎಲ್ಲ ಮಾಹಿತಿಯನ್ನ ಆಧಾರವನ್ನ ಇಟ್ಕೊಂಡೇ ಇವತ್ತು ನಿನ್ನೆ NIA ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಸದ್ಯಕ್ಕೆ 3 ಜನನು ವಶಕ್ಕೆ ಪಡೆದಿದ್ದಾರೆ. ಇಲ್ಲಿ ಚಾಂದ್ ಪಾಷಾ ಏನಿದ್ದಾನೆ ಆತ ನೇರವಾಗಿ ಸಹಕಾರವನ್ನ ಕೊಡ್ತಿರೋದು ಯಾವ ಮೂಲಕ ಅಂತ ಅಂದ್ರೆ ಆತನಿಗೆ ಬೇಕಾಗಿದ್ದಂತ ಮೊಬೈಲ್ ನನ್ನ ಜೊತೆಗೆ ಕೆಲವೊಂದಷ್ಟು ಕೈದಿಗಳಿಗೆ ಅವ್ರಿಗೆ ಒಂದು 10,000 ರೂಪಾಯಿ ಮೊಬೈಲ್ ಅನ್ನ 50,000 ರೂಪಾಯಿ ಮಾರಾಟ ಮಾಡುವಂತದ್ದು. ಯಾಕಂದ್ರೆ ಇಲ್ಲಿ ನಜೀರ್ ಏನಿದ್ದಾನೆ ಉಗ್ರ, ಆತ 2022ರಲ್ಲಿ ಒಂದು ಇದೇ ಒಂದು ಚಾಂದ್ ಪಾಷಾ ಕೊಡ್ತಾ ಇದ್ದ. ಆ ಒಂದು ಸಂದರ್ಭದಲ್ಲಿ ಆತ ಯಾವ ಜೈಲಿಗೆ ಹೋಗ್ತಾ ಇದ್ದ, ಯಾವ ಪ್ರಕರಣದಲ್ಲಿ ಹೋಗ್ತಾ ಇದ್ದ, ಜೊತೆಗೆ ಯಾವ ನ್ಯಾಯಾಲಯದಲ್ಲಿ ಆತನಿಗೆ ಆ ಟ್ರಯಲ್ ಇತ್ತು, ಇವೆಲ್ಲ ಇನ್ಫಾರ್ಮೇಶನ್ ನ ಆ ಒಂದು ಜುನೇದ್ ತಾಯಿಗೆ ಬಂಧಿತ ಆರೋಪಿ ಉಗ್ರ ಏನಿದ್ದಾರೆ ಆತನಿಗೆ ಇನ್ಫಾರ್ಮೇಶನ್ ಕೊಡುವಂತ ಕೆಲಸವನ್ನ ಈ ಚಾಂದ್ ಪಾಷಾ ಮಾಡ್ತಾ ಇದ್ದ ಅನ್ನೋದು ಸ್ಪಷ್ಟವಾಗಿ NIA ಅಧಿಕಾರಿಗಳಿಗೆ ಗೊತ್ತಾಗಿತ್ತು.
okay okay
ಹೀಗಾಗಿ ಆಕೆಯನ್ನು ಕೂಡ ಆತನನ್ನು ಕೂಡ ಅರೆಸ್ಟ್ ಮಾಡಿ NIA ಅಧಿಕಾರಿ ಈಗಾಗಲೇ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತ ಸಿದ್ಧತೆ ಒಂದು ಕಡೆ ಮಾಡ್ಕೊಳ್ಳಾಗ್ತಿದೆ. ವಿದ್ಯಾ.
yes ಧನ್ಯವಾದ ಡೀಟೇಲ್ಸ್ಗೆ. ಉಗ್ರರ ಜೈಲು ಜಾಲಕ್ಕೆ ಈಗ ಶಾಕ್ ಕೊಟ್ಟಿದ್ದಾರೆ. ಒಂದು ಜೈಲಿಗೆ ರೈಡ್ ಆಗ್ಬೇಕಂತ, ಮೊದಲಿಗೆ ಜೈಲಲ್ಲೇ ರೈಡ್ ಆದ್ರೆ ಎಲ್ಲವೂ ಸರಿ ಆಗುತ್ತೆ.